ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. Yes, Bigg Boss ಅವರು ಇವತ್ತು ಬೆಳಗ್ಗೆ ಬಿಟ್ಟಿರುವಂತಹ ಪ್ರೋಮೋ ಬಗ್ಗೆ ಮಾತಾಡೋಣ. ಬಿಗ್ ಬಾಸ್ ಮನೆ ಈಗಾಗಲೇ ಎರಡು ಗ್ರೂಪ್ ಆಗಿ ಡಿವೈಡ್ ಆಗಿದೆ. ಆ್ಯಂಡ್ ಆ ಗ್ರೂಪು ನಾವು ಪರ್ಸ್ನಲ್ ಗ್ರೂಪ್ಸ್ ಅಂತಲೂ ಹೇಳ್ಬೋದು, ಅಥವಾ ಒಂದು ಟಾಸ್ಕ್ಗೆ ಅಂತ ಹೇಳಿ ಡಿವೈಡ್ ಆಗಿರುವಂತಹ ಒಂದು ಗ್ರೂಪ್ ಅಂತಲೂ ಹೇಳ್ಬೋದು. ಪರ್ಸ್ನಲ್ ಗ್ರೂಪ್ ಅಂತ ಏನಕ್ಕೆ ಹೇಳ್ತೀನಿ ಅಂತಂದರೆ, ಲೈಕ್ ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ವ್ಯಕ್ತಿತ್ವನ ಬಿಟ್ಕೊಡ್ದೆ, ತಮ್ಮ ವ್ಯಕ್ತಿತ್ವಕ್ಕೆ ಮಸಿ ಬಳ್ಕೊಳ್ದೇನೆ ತಮ್ಮ ವ್ಯಕ್ತಿತ್ವನ ತೋರಿಸ್ಕೊಂಡು ಒಳ್ಳೆ ರೀತಿನಲ್ಲಿ ಆಟ ಆಡ್ಕೊಂಡು ಹೋಗ್ತಿರೋರು ಒಂದಷ್ಟು ಜನ ಇದ್ದಾರೆ. ಆ್ಯಂಡ್ ಹಾಗೆ ಅವರ ವ್ಯಕ್ತಿತ್ವಕ್ಕೆ ಮಸಿ ಬಳ್ಕೊಂಡು ತನಗೆ ಏನಾದರೂ ನೆಗೆಟಿವ್ ಹೊರಗಡೆ ಆದರೂ ಪರವಾಗಿಲ್ಲ, ನಾನು ಆಡೋದೇ ಹಿಂಗೆ, ಒಟ್ನಲ್ಲಿ ನಾನು ಫುಟೇಜ್ ತೊಗೋಬೇಕಷ್ಟೇ ಅಂತ ಹೇಳಿ ತನ್ನ ವ್ಯಕ್ತಿತ್ವನ ಕಳ್ಕೊಂಡು ಆಡ್ತಿರುವಂಥ ಒಂದಷ್ಟು ಜನ ಕಂಟೆಸ್ಟೆಂಟ್ಗಳಿದ್ದಾರೆ. ಸೊ ಇಲ್ಲಿ ವ್ಯಕ್ತಿತ್ವನ ಕಳ್ಕೊಂಡು ಆಡ್ತಿರುವಂತಹ ಕಂಟೆಸ್ಟೆಂಟ್ಗಳೆಲ್ಲರೂ ಸಹ ಒಂದು ಗ್ರೂಪಲ್ಲಿದ್ದಾರೆ. ಆ್ಯಂಡ್ ವ್ಯಕ್ತಿತ್ವನ ಉಳಿಸ್ಕೊಂಡು ಆಡ್ತಿರುವಂತಹ ಕಂಟೆಸ್ಟೆಂಟ್ಗಳು ಎಲ್ಲರೂ ಸಹ ಒಂದು ಗ್ರೂಪಲ್ಲಿದ್ದಾರೆ. ಸೊ ಅದು ಅವರ ಪರ್ಸ್ನಲ್ ಗ್ರೂಪ್ ಅಂತಲೂ ಹೇಳ್ಬೋದು, ಹಾಗೆ ಬಿಗ್ ಬಾಸ್ ಟಾಸ್ಕ್ ಆಡೋದಕ್ಕೆ ರಚನೆ ಆಗಿರುವಂಥ ಒಂದು ಗ್ರೂಪ್ ಅಂತಲೂ ಸಹ ಹೇಳ್ಬೋದು. ಇಲ್ಲಿ ವ್ಯಕ್ತಿತ್ವನ ಕಳ್ಕೊಂಡಿರುವಂತಹ ಅಷ್ಟು ಜನ ಕಂಟೆಸ್ಟೆಂಟ್ಗಳು ಕೂಡ ನಾಮಿನೇಟ್ ಆಗಿದ್ದಾರೆ. ಸೊ ನಾಮಿನೇಟ್ ಆಗಿ ಎಲ್ಲರೂ ಸಹ ಒಂದು ಗ್ರೂಪಲ್ಲಿ ಸೇರ್ಕೊಂಡಿದ್ದಾರೆ. ಹಾಗೆ ವ್ಯಕ್ತಿತ್ವನ ಉಳಿಸ್ಕೊಂಡಿರೋರು ಎಲ್ಲರೂ ಸಹ ಸೇಫ್ ಆಗಿದ್ದಾರೆ. ಸೇಫ್ ಆಗಿ ಅವರು ಒಂದು ಗ್ರೂಪ್ ಆಗಿ ಟಾಸ್ಕ್ ಅನ್ನ ಆಡೋದಕ್ಕೆ ರೆಡಿ ಆಗಿದ್ದಾರೆ. ಸೊ ಬಿಗ್ ಬಾಸ್ ಅವರು ಕೊಟ್ಟಿರುವಂತಹ ಒಂದು ಟಾಸ್ಕ್ ಅಲ್ಲಿ ನಾಮಿನೇಟ್ ಆಗಿದ್ದಂತಹ ತಂಡದವರು ವಿನ್ ಆಗಿರ್ತಾರೆ. ವಿನ್ ಆದ್ಮೇಲೆ ಬಿಗ್ ಬಾಸ್ ಅವರು ಒಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ. ಲೈಕ್ ಯಾವ ರೀತಿ ಟ್ವಿಸ್ಟ್ ಅನ್ನ ಕೊಡ್ತಾರೆ ಅಂತಂದ್ರೆ, ನಿಮ್ಮಲ್ಲಿ ಯಾರಾದ್ರೂ ಒಬ್ಬರನ್ನ ನೀವು ನಿಮ್ಮ ಒಂದು ಗ್ರೂಪ್ ಅಲ್ಲಿ ಸೇವ್ ಮಾಡ್ಕೊಬೋದು, ನಾಮಿನೇಷನ್ ಇಂದ ನೀವು ಸೇವ್ ಆಗ್ಬೋದು. ಒಂದು ಕಂಟೆಸ್ಟೆಂಟ್ ನ ನೀವೆಲ್ಲರೂ ಸಹ ಡಿಸೈಡ್ ಮಾಡಿ ಒಬ್ಬರನ್ನ ಸೇವ್ ಮಾಡಬೇಕು. ಸೇವ್ ಮಾಡಿ ನೀವು ನಾಮಿನೇಟ್ ಆಗದೆ ಇರುವಂತಹ ತಂಡಕ್ಕೆ ಸ್ವಾಪ್ ಆಗ್ಬೇಕಾಗತ್ತೆ. ಹಾಗೆ ನಾಮಿನೇಟ್ ಆಗಿರುವಂತಹ ತಂಡದಲ್ಲಿ ಒಬ್ಬರನ್ನ ನೀವು ಅನ್ಸೇಫ್ ಮಾಡಿ, ಅಂದ್ರೆ ಅವರನ್ನ ನಾಮಿನೇಟ್ ಮಾಡಿ ನಿಮ್ಮ ತಂಡಕ್ಕೆ ಸ್ವಾಪ್ ಮಾಡ್ಕೋಬೇಕಾಗತ್ತೆ ಅಂತ ಹೇಳಿ ಒಂದು ಟ್ವಿಸ್ಟ್ ಅನ್ನ ಕೊಟ್ರು ಇಲ್ಲಿ ಬಿಗ್ ಬಾಸ್ ಅವರು. ಸೊ ಇವಾಗ ರಾಶಿಕಾ ಅವರು ತುಂಬಾನೇ ಎಫರ್ಟ್ಸ್ ಗಳನ್ನ ಹಾಕಿ ನಿನ್ನೆ ಗೇಮ್ ಅನ್ನ ಆಡಿದ್ರು. ಓಕೆ, ಗೇಮ್ ಅಂತ ಬಂದಾಗ ಆ ಹುಡುಗಿ ತುಂಬಾನೇ ಚೆನ್ನಾಗಿ ಆಟ ಆಡ್ತಾಳೆ. ಬಟ್ ಪ್ರತಿ ಬಾರಿ ಕೂಡ ಅವಳಿಗೆ ಅವಳ ಒಂದು ಎಫರ್ಟ್ಸ್ ರೆಕಗ್ನೈಸ್ ಆಗ್ತಿಲ್ಲ ಅಂತ ಅನ್ನೋದೊಂದು ರಾಶಿಕಾ ಮನ್ಸಲ್ಲಂತೂ ಖಂಡಿತವಾಗ್ಲೂ ಕುತ್ಕೊಂಡಿದೆ. ಯಾಕೆ ಅಂತಂದ್ರೆ last time student of the year task ಅಂತ ಬಂದಾಗ ಅವಾಗ್ಲೂ ಸಹ ರಾಶಿಕಾ ಅವರ ಹೆಸರನ್ನ ಅವರ ಟೀಮಲ್ಲಿ ಇರೋರೆಲ್ಲರೂ ಕೂಡ ಸಜೆಸ್ಟ್ ಮಾಡ್ತಾರೆ. ಬಟ್ ಗಿಲ್ಲಿ ಒಬ್ಬ ಅಪೋಸ್ ಮಾಡ್ದ ಅಂತ ಹೇಳಿ ರಾಶಿಕಾಗೆ ಆ ಒಂದು student of the year award ಸಿಗೋದಿಲ್ಲ. ಸೊ ಇವಾಗಲೂ ಸಹ ಅದೇ ಪರಿಸ್ಥಿತಿಗೆ ರಾಶಿಕಾ ಅವ್ರು ಬಂದಿದ್ದಾರೆ ಅಂತ ಹೇಳ್ಬೋದು. ನಿನ್ನೆ ತುಂಬಾನೇ ಎಫರ್ಟ್ಸ್ಗಳನ್ನ ಹಾಕಿ ರಾಶಿಕಾ ಅವ್ರು ಟಾಸ್ಕನ್ನು ಆಡಿದ್ರು. ಸೊ ಇವತ್ತು ಯಾರನ್ನ ಸೇಫ್ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡೋದಕ್ಕೆ ಬಿಗ್ ಬಾಸ್ ಅವ್ರು ಹೇಳಿದಾಗ ಚರ್ಚೆ ಮಾಡಿ ಒಮ್ಮತದ ಡಿಸಿಷನ್ ನೀವು ಕೊಡಬೇಕು ಅಂತ ಹೇಳಿ ಬಿಗ್ ಬಾಸ್ ಅವರು ಒಂದು ಅಧಿಕಾರನ ಅವರ ಟೀಮ್ ಮೆಂಬರ್ಸ್ ಎಲ್ರಿಗೂ ಸಹ ಕೊಟ್ಟಿದ್ದಾರೆ. ಸೊ ಇಲ್ಲಿ ಅಶ್ವಿನಿ ಅವರು ರಾಶಿಕಾ ಅವರ ಹೆಸರನ್ನ ತಗೊಳ್ತಿದ್ದಾರೆ, ಬಟ್ ರಕ್ಷಿತಾ ಅವರು ಕಾಕ್ರೋಚ್ ಸುಧಿ ಅವರ ಹೆಸರನ್ನ ತಗೋತಿದ್ದಾರೆ. ಬಟ್ ಬೇರೆ ಕಂಟೆಸ್ಟೆಂಟ್ಗಳು ಅವರು ಟೀಮಲ್ಲಿ ಇರುವಂತಹ ಬೇರೆ ಕಂಟೆಸ್ಟೆಂಟ್ಗಳು ಯಾರ ಹೆಸರು ತಗೊಂಡಿದ್ದಾರೆ ಅನ್ನೋದು ಖಂಡಿತವಾಗ್ಲೂ ಗೊತ್ತಿಲ್ಲ.
ಒಂದು ಪ್ರೋಮೋದಲ್ಲಿ ತೋರಿಸಿರೋದೇನು ಅಂತಂದ್ರೆ ಅಶ್ವಿನಿ ಅವರಂತೂ ರಾಶಿಕಾ ಅವರ ಹೆಸರನ್ನು ತಗೊಂಡಿದ್ದಾರೆ. ಅಶ್ವಿನಿ ಅವರು ರಾಶಿಕಾ ಅವರ ಹೆಸರು ತಗೋತಿದ್ದಾರೆ ಅಂದ್ರೆ ಜಸ್ಟ್ ಅವರ ಎಫರ್ಟ್ಸ್ ಅನ್ನ ನೋಡಿ ತಗೋತಿದ್ದಾರೋ ಅಥವಾ ಬೇರೆ ಇನ್ನೇನಾದ್ರೂ ಕ್ಯಾಲ್ಕುಲೇಟಿವ್ ಮಾಡಿ ತಗೋತಿದ್ದಾರೋ ಗೊತ್ತಿಲ್ಲ. ಯಾಕೆಂದ್ರೆ ಅಶ್ವಿನಿ ಅವರು ತುಂಬಾನೇ ಕ್ಯಾಲ್ಕುಲೇಟಿವ್ ಪರ್ಸನ್ ಅವರು. ಲೈಕ್ ತನಗೆ ಏನಾದ್ರೂ ಒಂದು ಅಡ್ವಾಂಟೇಜ್ ಆಗುತ್ತೆ ಅಂದಾಗ ಮಾತ್ರ ಅವರು ಅವರ ಹೆಸರನ್ನ ತಗೋತಾರೆ ಅನ್ನುವಂತಹ ಪರ್ಸನಾಲಿಟಿ ಇರುವಂಥವ್ರು. ಸೊ ಯಾವ ರೀತಿ ಯಾವ ಬೇಸಿಸ್ ಮೇಲೆ ತಗೊಂಡಿದ್ದಾರೆ ಅಂತ ನಾವು ಎಪಿಸೋಡ್ ನೋಡಿದಾಗ ಗೊತ್ತಾಗುತ್ತೆ. ಆ್ಯಂಡ್ ಇನ್ನು ರಕ್ಷಿತ್ ಅವರು ಕಾಕ್ರೋಚ್ ಸುಧಿ ಅವರ ಹೆಸರನ್ನ ತಗೊಂಡಿದ್ದಾರೆ. ಏನಕ್ಕೆ ತಗೊಂಡಿರ್ಬೋದು ಅಂತ ನೋಡೋದಾದ್ರೆ ಸುಧಿ ಅವರು ಅಲ್ಲಿ ಲೈಕ್ ಬೆಗ್ ಮಾಡೋ ರೀತಿ ಕಾಣಿಸ್ತಿದೆ. ಯಾಕೆ ಅಂತಂದ್ರೆ ಲಾಸ್ಟ್ ವೀಕು ಅವರು ಸೇವ್ ಆದಾಗ ಲೀಸ್ಟ್ ಟೂ ಅಲ್ಲಿ ಸೇವ್ ಆಗಿದ್ರು ಸುಧಿ ಅವರು. ಸೊ ಅದಕ್ಕೋಸ್ಕರ ಆ ಒಂದು ಭಯದಿಂದ ಸುಧಿ ಅವರು ಹೇಗೆ ಆಡ್ತಿದ್ದಾರೆ ಅಂತಂದ್ರೆ ಲೈಕ್ ನನ್ನನ್ನು ಸೇವ್ ಮಾಡಿಬಿಡಿ, ಇಲ್ಲಾಂದ್ರೆ ನಾನು ಹೊರಟೋಗ್ತೀನಿ ಅಂತ ಹೇಳಿ ಲೀಸ್ಟಲ್ಲಿ ಸೇವ್ ಆಗಿದ್ದೀನಿ ಅನ್ನುವಂತಹ ಒಂದೇ ಒಂದು ಕಾರಣಕ್ಕೆ ಈ ವಾರ ನಾನು ಹೋದ್ರೂ ಹೋಗ್ಬೋದು ಅನ್ನೋ ಕಾರಣಕ್ಕೆ ಅವ್ರು ಎಲ್ಲರ ಹತ್ರನೂ ಹೋಗಿ ಬೆಗ್ ಮಾಡ್ತಿರೋ ರೀತಿ ಕಾಣಿಸ್ತಿದೆ ಸುಧಿ ಅವರು. ಸೊ ಈ ಒಂದು ಕಾರಣದಿಂದಾಗಿ ರಕ್ಷಿತ್ ಅವರು ಸುಧಿ ಹೆಸರನ್ನ ತಗೊಂಡಿರುವಂತಹ ಚಾನ್ಸಸ್ ಕೂಡ ತುಂಬಾನೇ ಇದೆ. ಆ್ಯಂಡ್ ಅಲ್ಲಿ ರಾಶಿಕಾ ಅವರು ಕೂಡ ತುಂಬಾನೇ ಫ್ರಸ್ಟ್ರೇಟ್ ಆಗಿದ್ದಾರೆ. ಫ್ರಸ್ಟ್ರೇಟ್ ಆಗಿ ಹೇಳ್ತಿದ್ದಾರೆ, ನಾನು ಎಷ್ಟೇ ಎಫರ್ಟ್ಸ್ ಹಾಕಿದ್ರು ಟಾಸ್ಕ್ಗಳೆಲ್ಲನೂ ಸಹ ವಿನ್ ಹಾಕೊಂಡು ಬರ್ತಿದ್ರು ಸಹ ನಾಲ್ಕು ವಾರದಿಂದ ನಾನು ಕಂಟಿನ್ಯೂಸ್ ಆಗಿ ನಾಮಿನೇಟ್ ಆಗ್ತಾನೆ ಇದ್ದೀನಿ, ಸೊ ಪ್ಲೀಸ್ ನನ್ನನ್ನು ಸೇಫ್ ಮಾಡಿ ಅಂತ ಹೇಳಿ ನಾಮಿನೇಷನಿಂದ ಸೇವ್ ಮಾಡಿ ಅಂತ ಹೇಳಿ ರಾಶಿಕಾ ಅವ್ರು ಕೇಳ್ಕೊತಿದ್ದಾರೆ. ಎಸ್, ಅಫ್ಕೋರ್ಸ್ ಟಾಸ್ಕ್ಗಳನ್ನ ಆಡ್ತಾ ಇದ್ದಾರೆ ರಾಕ್ಷಿತಾ ಅವರು. ರಾಶಿಕಾ ಅವರು ತುಂಬ ಚೆನ್ನಾಗಿ ಆಟಗಳನ್ನ ಆಡ್ಕೊಂಡು ಬರ್ತಿದ್ದಾರೆ. ಬಟ್ ಯಾರು ಕೂಡ ಅವ್ರನ್ನ ಸೇವ್ ಮಾಡೋದಕ್ಕೆ ರೆಡಿ ಇಲ್ಲ. ಯಾಕೆ ಅಂತಂದ್ರೆ ಅವರ ಒಂದು ವ್ಯಕ್ತಿತ್ವ ಅಂಥದ್ದಾಗಿದೆ. ಯಾರ ಹತ್ರನೂ ಕುತ್ಕೊಂಡು ಲೈಕ್ ನಾನು ಇವ್ರ ಜೊತೆ ಇದ್ದೀನಿ ಅವ್ರ ಜೊತೆ ಇದ್ದೀನಿ ಅಂತ ಹೇಳಿ ಇರೋದಿಲ್ಲ. ಇವ್ರ ಹತ್ರ ಹೋಗ್ತಾರೆ ಅವ್ರ ಬಗ್ಗೆ ಮಾತಾಡ್ತಾರೆ, ಅವ್ರ ಹತ್ರ ಹೋಗ್ತಾರೆ ಇವ್ರ ಬಗ್ಗೆ ಮಾತಾಡ್ತಾರೆ. ಈ ರೀತಿಯಾದಂತಹ ಒಂದು ವ್ಯಕ್ತಿತ್ವನ ತೋರಿಸ್ತಿದ್ದಾರೆ ರಾಶಿಕಾ ಅವರು. ಒಂದು ಸ್ಟೆಬಿಲಿಟಿ ಅನ್ನೋದನ್ನ ಮೇಂಟೈನ್ ಮಾಡ್ತಿಲ್ಲ. ಈ ಬಿಗ್ ಬಾಸ್ ಅನ್ನೋದು ಟಾಸ್ಕ್ ಓರಿಯೆಂಟೆಡ್ ಶೋ ಅಲ್ಲ, ಜಸ್ಟ್ ಒಂದು ವ್ಯಕ್ತಿತ್ವದ ಓರಿಯೆಂಟೆಡ್ ಶೋ ಆಗಿರೋದ್ರಿಂದ ಅವರ ವ್ಯಕ್ತಿತ್ವ ಯಾರಿಗೂ ಸಹ ಅರ್ಥ ಮಾಡ್ಕೊಳಕ್ ಆಗದೆ ಇರುವಂತಹ ಕಾರಣಕ್ಕಾಗಿನೇ ಅವ್ರನ್ನ ಎಲ್ಲರೂ ಸಹ ನಾಮಿನೇಟ್ ಮಾಡ್ತಿದ್ದಾರೆ ಹೊರತು ನೀನ್ ಟಾಸ್ಕ್ ಆಡದೆ ಅಂದಿದ ತಕ್ಷಣ ನಿನ್ನನ್ನು ಸೇವ್ ಮಾಡೋದಕ್ಕಾಗೋದಿಲ್ಲ. ಬಟ್ ನೀನು ಎಫರ್ಟ್ಸ್ ಅನ್ನ ಹಾಕಿ ಟಾಸ್ಕ್ ಆಡಿ ನಿನ್ನ ಟೀಮನ್ನ ನೀನ್ ಗೆಲ್ಸ್ಕೊಡ್ತಿದ್ಯಾ ಅಂತಂದಾಗ ಆ ಒಂದು ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ತುಂಬಾನೇ ಬೇಜಾರಾಗುತ್ತೆ. ರಾಶಿಕಾ ಅವ್ರಿಗೆ ಒಂದ್ ಸ್ವಲ್ಪ ಮೋಸ ಆಗ್ತಿದೆ ಅಂತ ಅನ್ಸುತ್ತೆ. ಯಾಕೆ ಅಂದ್ರೆ ನೆನ್ನೆ ಅಷ್ಟೆಲ್ಲ ಎಫರ್ಟ್ಸ್ ಹಾಕಿ ಆಟ ಆಡಿದ್ರು, ಇವತ್ತು ಅವ್ರ ಹೆಸರನ್ನ ಯಾರೋ ಒಬ್ರು ತಗೊಳ್ದಿರಾ ಈ ಒಂದು ಪ್ರಕ್ರಿಯೆನೇ ಕ್ಯಾನ್ಸಲ್ ಆಗುತ್ತೆ ಅನ್ನೋದಾದ್ರೆ ಲೈಕ್ ಅವರು ಅಷ್ಟೆಲ್ಲ ಆಟ ಆಡಿ ಎಫರ್ಟ್ಸ್ಗಳನ್ನ ಹಾಕಿ ಅಷ್ಟೆಲ್ಲ ಆಟ ಆಡಿ ವಿನ್ ಆಗ್ತಾರಲ್ಲ, ಅದಕ್ಕೊಂದು ಬೆಲೆನೇ ಇಲ್ಲ ಅನ್ನೋ ರೀತಿ ಆಗ್ಬಿಡುತ್ತೆ. ಆ್ಯಂಡ್ ಇನ್ನು ರಕ್ಷಿತ್ ಅವರು ಸುದಿನೇ ಬೇಕು ಅಂತ ಹೇಳಿ ತುಂಬ ಸ್ಟ್ರಾಂಗ್ ಆಗಿದ್ದಾರೆ ಅಂತ ಕಾಣಿಸ್ತಿದೆ. ಆ ಪ್ರೋಮೋದಲ್ಲಿ ನೋಡ್ತಿದ್ರೆ ತುಂಬಾನೇ ಸ್ಟ್ರಾಂಗ್ ಆಗಿ ಡಿಸೈಡ್ ಮಾಡಿದ್ದಾರೆ ಅಂತ ಅನ್ಸುತ್ತೆ ರಾಶಿಕಾ ಅವ್ರಿಗೆ ಕೊಡಬಾರ್ದು ಅಂತ ಹೇಳಿ. ಯಾಕೆ ಅಂತಂದ್ರೆ ನೆನ್ನೆ ಗಿಲ್ಲಿನೇ ಚೆನ್ನಾಗಿ ಪಾಠ ಮಾಡಿ ಕಳಿಸಿದ್ರು. ಏನಂತ ಅಂತಂದ್ರೆ ಲೈಕ್ ನಿನ್ನ ಸ್ಟ್ಯಾಂಡನ್ನು ನೀನು ತಗೋಬೇಕು, ನಿನ್ನ ಸ್ಟ್ಯಾಂಡನ್ನು ನೀನು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ಬಾರ್ದು. ಅಲ್ಲಿ ಮ್ಯಾನಿಪುಲೇಟ್ ಮಾಡೋಂಥವ್ರೆ ಎಲ್ಲ ಕಂಟೆಸ್ಟೆಂಟ್ಗಳು ಇರೋದು. ರಕ್ಷಿತಾ ಇರುವಂತಹ ಟೀಮಲ್ಲಿ ಮ್ಯಾನಿಪುಲೇಟ್ ಮಾಡುವಂಥ ಕಂಟೆಸ್ಟೆಂಟ್ಗಳೇ ಅಷ್ಟೂ ಜನ ಇರೋದು. ಸೊ ಅದಕ್ಕೋಸ್ಕರ ಗಿಲ್ಲಿ ಚೆನ್ನಾಗಿ ಟ್ರೈನಿಂಗನ್ನು ಕೊಟ್ಟು ಕಳಿಸಿದ್ದಾರೆ. ಲೈಕ್ ನಿನ್ನ ಸ್ಟ್ಯಾಂಡ್ ನೀನು ತಗೋಬೇಕು, ಯಾರು ಏನೇ ಅಂದರೂ ಕೂಡ ನಿನ್ನ ಸ್ಟ್ಯಾಂಡನ್ನು ನೀನು ಚೇಂಜ್ ಮಾಡ್ಕೋಬಾರ್ದು, ನಿನ್ನ ಡಿಸಿಷನ್ನ ನೀನೇ ತಗೋಬೇಕು, ನಿನಗೋಸ್ಕರ ನೀನೇ ನಿಂತ್ಕೋಬೇಕು ಅಂತ ಹೇಳಿ ತುಂಬ ಚೆನ್ನಾಗಿ ಪಾಠ ಮಾಡಿ ಕಳಿಸಿದ್ರು. ಆ್ಯಂಡ್ ಅದನ್ನು ಇವತ್ತು ರಕ್ಷಿತಾ ಅವರು ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು.
ರಾಶಿಕಾ ಅವ್ರ ಮೇಲೆ ಪರ್ಸ್ನಲ್ ಗ್ರಜ್ಜಿಗಳು ಇರೋ ಇರೋದ್ರಿಂದನೋ ಅಥವಾ ಅಲ್ಲಿರುವಂತಹ ಎಲ್ಲರೂ ಒಂದು ನಾನು ಒಬ್ಬಳೇ ಸಪ್ರೇಟು ಅನ್ನುವಂಥ ಒಂದು ಫೀಲಿಂಗ್ ಬಂದಿರೋದ್ರಿಂದನೋ ಏನೋ ರಕ್ಷಿತಾ ಅವ್ರು ಆ ರೀತಿ ಆಡ್ತಿದ್ರು ಆಡಿರ್ಬೋದು. ಆ್ಯಂಡ್ ರಕ್ಷಿತಾ ಅವರು ಕೂಡ ಹೇಳ್ತಿದ್ದಾರೆ, ನಾನು ಕೂಡ ಕಂಟಿನ್ಯೂಸ್ ಆಗಿ ನಾಮಿನೇಟ್ ಆಗ್ತಾನೆ ಬರ್ತಿದ್ದೀನಿ ಅಂತ ಹೇಳಿ ರಕ್ಷಿತಾ ಅವರು ಇಲ್ಲಿ ಹೇಳ್ತಿದ್ದಾರೆ. ಆ್ಯಂಡ್ ರಕ್ಷಿತಾ ಅವ್ರ ಮಾತಲ್ಲೂ ಕೂಡ ನಿಜ ಇದೆ, ಯಾಕಂದರೆ ಅವರು ಕೂಡ ನಾಮಿನೇಟ್ ಆಗ್ತಾನೆ ಬರ್ತಿದ್ದಾರೆ. ಪಾಪ ಅವ್ರಿಗೆ ಆಟ ಆಡೋಕ್ಕೆ ಚಾನ್ಸೇ ಕೊಡ್ತಿಲ್ಲ ಇವರು. ಚಾನ್ಸ್ ಕೊಟ್ಟರೆ ತಾನೇ ಇವರು ಕೂಡ ಪ್ರೂವ್ ಮಾಡ್ಕೊಳಕ್ಕಾಗೋದು ಆ್ಯಂಡ್ ಇವರು ಕೂಡ ಸೇವ್ ಆಗೋದಕ್ಕಾಗೋದು. ಆಟ ಆಡೋಕ್ಕೆ ಚಾನ್ಸ್ ಕೊಟ್ಟಿಲ್ಲ. ಇವ್ರದ್ದೆಲ್ಲ ಒಂದು ಟೀಮು, ರಕ್ಷಿತಾನೇ ಒಬ್ಳು ಅನ್ನೋ ರೀತಿ ನೋಡಿದ್ರೆ ಆ ಹುಡುಗಿಗೆ ಆಟ ಆಡೋಕ್ಕಾದ್ರೂ ಹೇಗೆ ಚಾನ್ಸ್ ಸಿಗುತ್ತೆ, ಹಾಗೆ ಸೇವ್ ಆಗೋಕ್ಕಾದ್ರೂ ಹೇಗೆ ಚಾನ್ಸ್ ಸಿಗುತ್ತೆ. ಸೊ ಅವಳ ಪರ್ಸ್ಪೆಕ್ಟಿವಲ್ಲಿ ಅವಳು ಏನು ವಾದ ಮಾಡಬೇಕು, ಅವಳು ಅದನ್ನು ತುಂಬ ಚೆನ್ನಾಗಿ ಮಾಡ್ತಿದ್ದಾಳೆ. ಬಟ್ ಇಬ್ಬರು ಕೂಡ ತುಂಬ ಸ್ಟ್ರಾಂಗ್ ಆಗಿದ್ದಾರೆ. ಯಾರೋ ಒಬ್ಬರು ಮಾಡಿದಂತಹ ಕುತಂತ್ರಕ್ಕಾಗಿ ನನ್ನ ಎಫರ್ಟ್ಸ್ ಎಲ್ಲ ಹೋಗ್ತಿದೆ ಅಂತ ಹೇಳಿ ಇಲ್ಲಿ ರಾಶಿಕಾ ಹೇಳ್ತಿದ್ದಾಳೆ. ಹಾಗೆ ವಿಷಕಾರಿ ಜಂತು ಅನ್ನೋ ಪದಗಳನ್ನೆಲ್ಲ ಇಲ್ಲಿ ರಾಶಿಕಾ ಯೂಸ್ ಮಾಡ್ತಿದ್ದಾಳೆ. ಇಂತಹ ಪದಗಳನ್ನೆಲ್ಲ ಯೂಸ್ ಮಾಡಿದಾಗ ಅವರು ಅವರ ಮನಸ್ಸನ್ನು ಚೇಂಜ್, ಅಂದರೆ ಆಪೋಸಿಟ್ ವ್ಯಕ್ತಿ ರಕ್ಷಿತಾ ಏನು ನಿಂತಿದ್ದಾರೆ ಅವರು ಅವರ ಮನಸ್ಸನ್ನು ಚೇಂಜ್ ಮಾಡ್ಕೊಳಕ್ಕಾದ್ರೂ ಹೇಗೆ ಅವಕಾಶ ಮಾಡಿಕೊಟ್ಟಾಗ ಆಗುತ್ತೆ. ಈಗ ರಾಶಿಕಾ ಕುತ್ಕೊಂಡು ಒಂದು ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಕುತ್ಕೊಂಡು ರಕ್ಷಿತಾ ಅವ್ರಿಗೆ ಹಿಂಗಲ್ಲ ಇದು ಹಿಂಗೆ ನಾನು ಇಷ್ಟ ಆಡಿದ್ದೀನಿ ಅಂತ ಹೇಳಿದ್ರೆ ಅವಳು ಒಪ್ಕೊಳ್ಳುವಂತಹ ವ್ಯಕ್ತಿನೇ ರಕ್ಷಿತಾ. ನನಗೆ ಕೊಡೋದೇ ಇಲ್ಲ, ನಾನು ನಿನ್ನನ್ನು ಒಪ್ಕೊಳ್ಳೋದೇ ಇಲ್ಲ ಅಂತ ಹೇಳುವಂತಹ ವ್ಯಕ್ತಿ ರಕ್ಷಿತಾ ಅಲ್ಲ. ಸ್ವಲ್ಪ ಕಾಮ್ ಅಂಡ್ ಕಂಪೋಸ್ಡ್ ಆಗಿ ಹೋಗಿ ಅವಳನ್ನ ರಿಕ್ವೆಸ್ಟ್ ಮಾಡ್ಕೊಂಡ್ಲು ಅಂತಂದರೆ ಖಂಡಿತವಾಗ್ಲೂ ಅವಳು ಒಪ್ಕೊಂಡೇ ಒಪ್ಕೊತಾಳೆ. ಬಟ್ ಇಲ್ಲಿ ರಾಶಿಕಾ ವಿಷ ಅದು ಇದು ಅಂತೆಲ್ಲ ಹೇಳಿ ಬೇರೆ ಬೇರೆ ಪದಗಳನ್ನೆಲ್ಲ ಬೇಡದೇ ಇರುವಂತಹ ಪದ ಬಳಕೆಗಳನ್ನೆಲ್ಲ ಮಾಡ್ತಿದ್ದಾಳೆ. ಸೊ ಅದಕ್ಕೋಸ್ಕರ ರಕ್ಷಿತಾಗೆ ಏನಾಗ್ತಿದೆ, ಇನ್ನೂ ಜಾಸ್ತಿ ಟ್ರಿಗರ್ ಆಗ್ತಿರೋ ರೀತಿ ಕಾಣಿಸ್ತಿದೆ. ಸೊ ಇಬ್ಬರು ಕೂಡ ಬಿಟ್ಕೊಡುವಂತಹ ಪರಿಸ್ಥಿತಿನಲ್ಲಿ ಇಲ್ಲ ಅಂತ ಕಾಣಿಸ್ತಿದ್ದಾರೆ. ಸೊ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಒಟ್ಟಿನಲ್ಲಿ ಏನೋ ಒಂದು ಆಗುತ್ತೆ ಅಂತ ಅನಿಸ್ತಿದೆ ಪ್ರೋಮೋನ ನೋಡಿದ್ರೆ. ಬಟ್ ಒನ್ ಸೈಡ್ ರಾಶಿಕಾ ಬಗ್ಗೆ ನೋಡಿದಾಗ ಎಲ್ಲೋ ಅವರ ಎಫರ್ಟ್ಸ್ಗೆ ಒಂದು ರೆಕಗ್ನೈಸೇಷನ್ ಅನ್ನೋದು ಸಿಗ್ತಿಲ್ಲ ಅನ್ನೋದು ಕೂಡ ಅನ್ನಿಸ್ತಿದೆ. ಜಸ್ಟ್ ಅವರ ಎಫರ್ಟ್ಸ್ ಅಂತ ಅಲ್ಲ, ಎಷ್ಟೊಂದು ಜನ ಬಿಗ್ ಬಾಸ್ ಮನೆಯಲ್ಲಿ ಟಾಸ್ಕ್ ಆಡುವಂಥವ್ರು ಇರ್ತಾರೆ. ಸೊ ಎಷ್ಟೊಂದು ಜನಕ್ಕೆ ಆಡುವಂತಹ ಚಾನ್ಸು ಕೂಡ ಸಿಕ್ಕಿರೋದಿಲ್ಲ. ಸೊ ಇವ್ರಿಗೆ ಅಟ್ಲೀಸ್ಟ್ ಆಡೋ ಚಾನ್ಸ್ ಆದರೂ ಸಿಕ್ಕಿದೆ. ಆಡಿದಾಗ ಅವ್ರನ್ನ ಅವರು ಪ್ರೂವ್ ಮಾಡ್ಕೊಳ್ತಾ ಬರ್ತಿದ್ದಾರೆ. ಬಟ್ ರೆಕಗ್ನೈಸೇಷನ್ ಅನ್ನೋದು ಅವರ ಟೀಮ್ ಮೆಂಬರ್ಸ್ ಕಡೆಯಿಂದನೇ ಸಿಗ್ತಿಲ್ಲ ಅಷ್ಟೇ. ಸೊ ಇವತ್ತಿನ ಎಪಿಸೋಡಲ್ಲಿ ಯಾರು ಸೇವ್ ಆಗ್ತಾರೆ, ಯಾರು ಸೇವ್ ಆಗಲ್ಲ ಅಂತ ನೋಡೋಣ. ನಿಮ್ಮ ಪ್ರಕಾರ ನಾಮಿನೇಟ್ ಆಗಿರುವಂತಹ ಒಂದು ತಂಡದಲ್ಲಿ ಯಾರು ಸೇವ್ ಆಗಬೇಕು, ಸೇವ್ ಆಗಿ ನಾಮಿನೇಟ್ ಆಗದೇ ಇರುವಂತಹ ತಂಡಕ್ಕೆ ಯಾವ ಕಂಟೆಸ್ಟೆಂಟ್ ಸ್ವ್ಯಾಪ್ ಆಗಬೇಕು, ಆ್ಯಂಡ್ ಹಾಗೆ ನಾಮಿನೇಟ್ ಆಗದೇ ಇರುವಂತಹ ತಂಡದಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳಲ್ಲಿ ಯಾರು ನಾಮಿನೇಟ್ ಆಗಿ ಈ ತಂಡಕ್ಕೆ ಬರಬೇಕು ಅಂತ ಅನಿಸುತ್ತೆ, ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.